ನಮಸ್ತೆ, welcome to YOYO T V Kannada. ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಅಚ್ಚರಿಯ ತಿರುವು. ರಾಜಕೀಯ ವಲಯದಲ್ಲಿ ಶಾಂತವಾಗಿದ್ದ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಮತ್ತೆ ಜೀವ ಪಡೆದುಕೊಂಡಿದೆ. September Kranti ಎಂಬ ಹೇಳಿಕೆ ನೀಡಿ ರಾಜ್ಯ ಕಾಂಗ್ರೆಸ್ನಲ್ಲಿ ಸುನಾಮಿ ಸೃಷ್ಟಿಸಿದ್ದ ಸಿಎಂ Siddaramaiah ಅವರ ಆಪ್ತ ಸಚಿವ KN Rajanna ಅವರೇ ಈ ಹೊಸ ಕಿಚ್ಚಿಗೆ ಕಾರಣ. ಹೈಕಮಾಂಡ್ನ ತಾಕೀತು, ನಾಯಕರ ಮೌನವನ್ನು ಮೀರಿ ರಾಜಣ್ಣ ತಮ್ಮ ಹೇಳಿಕೆಗೆ ಮತ್ತೊಮ್ಮೆ ರೆಕ್ಕೆ ಪುಕ್ಕ ನೀಡಿದ್ದಾರೆ. ಸಿಎಂ ಮತ್ತು ಡಿಸಿಎಂ ದೆಹಲಿ ಭೇಟಿ ಹಾಗೂ ರಾಷ್ಟ್ರ ಮಟ್ಟದ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ಈ ಹೇಳಿಕೆಗಳು ಮತ್ತಷ್ಟು ಮಹತ್ವ ಪಡೆದುಕೊಂಡಿವೆ. ಹಾಗಾದ್ರೆ ನಿಜಕ್ಕೂ ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಕ್ಲೈಮ್ಯಾಕ್ಸ್ ಹತ್ತಿರವಾಗಿದೆಯೇ? ಸಂಪೂರ್ಣ ಮಾಹಿತಿಯನ್ನ ಈ ವಿಶೇಷ ವರದಿಯಲ್ಲಿ ನೋಡೋಣ ಬನ್ನಿ. ಹೌದು, KN Rajanna ಅವರು ಮತ್ತೊಮ್ಮೆ ತಮ್ಮ September Kranti ಹೇಳಿಕೆಗೆ ರೆಕ್ಕೆ ಪುಕ್ಕ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ನಾನು ಹೇಳಿದ್ದಕ್ಕೆ ಬದ್ಧನಾಗಿದ್ದೇನೆ, ನನ್ನ ಹೇಳಿಕೆಯಿಂದ ಹಿಂಜರಿಯುವುದಿಲ್ಲ ಎಂದು ಪರೋಕ್ಷವಾಗಿ ಸಿಎಂ ಬದಲಾವಣೆ ವಿಚಾರ ನಿಜ ಎಂದು ಸಮರ್ಥಿಸಿಕೊಂಡಿದ್ದಾರೆ. September Kranti ಬಗ್ಗೆ ಈಗಾಗಲೇ ಹೇಳಿದ್ರೆ ಆಸಕ್ತಿ ಇರುವುದಿಲ್ಲ, ನಾನು ಹೇಳಿದ್ದನ್ನ ಮಾಧ್ಯಮಗಳಲ್ಲಿ ತಪ್ಪು ಹೇಳಿದ್ದಾರೆ ಎಂದು ಯಾವಾಗಲಾದ್ರೂ ಹೇಳಿದ್ದೇನಾ? ಬೇರೆ ರಾಜಕಾರಣಿಗಳು ಇಂತಹ ವಿಷಯಗಳನ್ನ ತಮ್ಮಲ್ಲೇ ಇಟ್ಟುಕೊಳ್ಳುತ್ತಾರೆ, ಆದ್ರೆ ನಾನು ಮಾಧ್ಯಮಗಳು ಕಂಡ ಕೂಡಲೇ ಎಲ್ಲವನ್ನು ಹೇಳ್ಬಿಡ್ತೇನೆ ಎಂದು ರಾಜಣ್ಣ ತಮ್ಮದೇ ಶೈಲಿಯಲ್ಲಿ ಮಾತನಾಡಿದ್ದಾರೆ. ಇನ್ನು ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ಎಲ್ಲವನ್ನೂ ಸ್ಪಷ್ಟಪಡಿಸಿದ್ದಾರೆ. ಮತ್ತೆ ಅದರ ಬಗ್ಗೆ ಚರ್ಚೆಗಳು ಅನಗತ್ಯ, ಅವರೇ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರುವುದಾಗಿ ಹೇಳಿದ್ದಾರೆ. ಏನೇ ತೀರ್ಮಾನ ಇದ್ರೂ ಹೈಕಮಾಂಡ್ ಮಟ್ಟದಲ್ಲಿ ಆಗುತ್ತವೆ ಎಂದು ರಾಜಣ್ಣ ಹೇಳಿದ್ದು September Kranti ಕಿಡಿ ಮತ್ತಷ್ಟು ಹೊಗೆಯಾಡುತ್ತಿದೆ. ಇನ್ನು ಸಿಎಂ Siddaramaiah ಮತ್ತು ಡಿಸಿಎಂ DK Shivakumar ಇಬ್ಬರು ಒಟ್ಟಾಗಿ ದೆಹಲಿಗೆ ಹೋಗಿರುವುದು ಮತ್ತು ಮುಖ್ಯಮಂತ್ರಿಗಳು ರಾಷ್ಟ್ರ ಮಟ್ಟದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿರುವುದು KN Rajanna ಅವರ ಹೇಳಿಕೆಗಳಿಗೆ ಪುಷ್ಟಿ ನೀಡಿದಂತಾಗಿದೆ. ರಾಜಕೀಯ ವಲಯಗಳಲ್ಲಿ ಕೇಳಿ ಬರುತ್ತಿರುವ ಮಾತುಗಳ ಪ್ರಕಾರ ಮುಖ್ಯಮಂತ್ರಿ ಬದಲಾವಣೆಯ ಕ್ಲೈಮ್ಯಾಕ್ಸ್ ಹಂತ ತಲುಪಿದ್ದು ಬದಲಾವಣೆ ಬಹುತೇಕ ಖಚಿತವಾಗಿದೆ ಎಂದು ರಾಜಕೀಯ ತಜ್ಞರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಸದ್ಯ ಇದೀಗ ಎಲ್ಲಾ ರಾಜ್ಯದ ಜನತೆ ಈ ಅಧಿಕೃತ ಘೋಷಣೆ ಮಾತ್ರ ಬಾಕಿಗೆ ಕಾಯುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಸಿಎಂ ಸಿದ್ದು ಅವರ ಆಪ್ತರಾದ ಸಚಿವ KN Rajanna ಅವರ ಈ ಹೇಳಿಕೆಗಳು ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಸಂಚಲನ ಮೂಡಿಸಿವೆ. September Kranti ಭವಿಷ್ಯ ನಿಜವಾಗಲಿದೆಯೇ? ಹೈಕಮಾಂಡ್ ಮುಂದಿನ ನಡೆ ಏನು? ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.